ನಾರಿಯರು ಬೇಗಾದಿ ಕೊಲ್ಹಾಪುರದ ಮಹಾಲಕ್ಷ್ಮಿಗೆ. ಹಾಡುತ್ತ ಪಾಡುತ್ತ ಜಾಣೆಯರೆಲ್ಲರೂ ಆದಿನಾರಾಯಣನ ಪ್ರಿಯಳಿಗೆ. ಏ ಆರುತಿ ಬೆಳಗಿರೆ ನಾರಿಯರು ಬೇಗ ಆದಿ ಕೊಲ್ಹಾಪುರದ ಮಹಾಲಕ್ಷ್ಮಿಗೆ. ಪಿಲ್ಲೆ ಕಾಲುಂಗುರಲುಲ್ಲು ಬೈಜಣರುಳಿ ಘಿಲ್ಲು ಘಿಲ್ಲೆಂದು ಹೆಜ್ಜೆಯ ನೀಡುತ್ತಾ ಉಲ್ಲಾಸದಿಂದಲಿ ನಡುವಿಗೊಡ್ಯಾಣ ಪುಲ್ಲನಾಭನ ಪ್ರಿಯಳಿಗೆ. ಆರುತಿ ಬೆಳಗಿರೆ ನಾರಿಯರು ಬೇಗಾದಿ ಕೊಲ್ಹಾಪುರದ ಮಹಾಲಕ್ಷ್ಮಿಗೆ. ಜರದ ಪೀತಾಂಬರ ನಿಲಿಗೆಗಳೆಳೆಯುತ ಝಗಿ ಝಗಿಯಿಂದ ಹೊಳೆಯುತ್ತಲೀ ಇಟ್ಟ ಕಂಚುಕವನು ತೊಟ್ಟ ವಂಕಿಯ ತೊಡೆ ಬೆಟ್ಟದ್ವೆಂಕೋಬನ ಮಡದಿಗೆ. ಆರುತಿ ಬೆಳಗಿರೆ ನಾರಿಯರು ಬೇಗ ಆದಿ ಕೊಲ್ಹಾಪುರದ ಮಹಾಲಕ್ಷ್ಮಿಗೆ. ಚೌರಿ ರಾಗುಟೆ ಗೊಂಡ್ಯ ಹೆರಳು.